ಭದ್ರಾವತಿಯ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ಒಂದು ಮನವಿಯನ್ನು ಸಹಾಯಕ ನಿರ್ದೇಶಕರಿಗೆ ಮನವಿ ಮಾಡಿದ್ದೀವಿ. ಮನವಿ ವಿಚಾರ ಅಂತಂದರೆ, ಭದ್ರಾವತಿ ತಾಲೂಕು ವ್ಯಾಪ್ತಿಗೊಳಪಡುವ ಹನ್ನೆರಡು ಹಾಸ್ಟೆಲ್ಗಳು ಸಮಾಜ ಕಲ್ಯಾಣ ಇಲಾಖೆ ಸೇರ್ತದೆ. ಅಲ್ಲಿ ಆಹಾರ ಪದಾರ್ಥಗಳ ಪೂರೈಕೆ ಮಾಡ್ತಿರುವ ಟೆಂಡರ್ದಾರರಿಂದ ಕಳಪೆ ಆಹಾರ, ಗುಣಮಟ್ಟದ ಆಹಾರ ಪದಾರ್ಥಗಳನ್ನ ಮಕ್ಕಳಿಗೆ ಹಾಸ್ಟೆಲ್ಗಳಿಗೆ ವಿತರಣೆ ಮಾಡ್ತಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು, ಹಾಸ್ಟೆಲ್ಗಳಲ್ಲಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಆ ಸಾ ಪದಾರ್ಥಗಳನ್ನು ಮಾರ್ಕೊತಿದ್ದಾರೆ ಅಂತೇಳಿ ಅಲ್ಲಲ್ಲಿ ಆಯಾ ಸ್ಥಳೀಯ ಸಾರ್ವಜನಿಕರು ಮತ್ತು ಭದ್ರಾವತಿಯ ಸಾರ್ವಜನಿಕ ವಲಯದಲ್ಲಿ ಈ ಚರ್ಚೆ ಆಗ್ತಿರೋ ವಿಚಾರ. ಅದು ಸಂಬಂಧಪಟ್ಟಂಗೆ ನಾವಿವತ್ತು ಕೂಲಂಕುಷವಾಗಿ ಆ ಟೆಂಡರ್ದಾರರನ್ನ ಬದಲಾವಣೆ ಮಾಡಿ ಉತ್ತಮ ಆಹಾರವನ್ನು ಪೂರೈಕೆ ಮಾಡ್ತಕ್ಕಂಥ ಟೆಂಡರ್ದಾರರಿಗೆ, ಟ್ರೇಡರ್ಸ್ಗಳಿಗೆ, ಆ ಪದಾರ್ಥ ಮಾಡೋಂಥವ್ರಿಗೆ ನೀವು ಉತ್ತಮವಾಗಿ ಮಾಡೋಂಥವ್ರಿಗೆ ಕೊಡಬೇಕು. ಜೊತೆಗೆ ಈಗಿದ್ದವ್ರನ್ನ ಬದಲಾವಣೆ ಮಾಡಬೇಕು. ಮತ್ತು ಅಲ್ಲಿ ಯಾರು ಅಕ್ರಮವಾಗಿ ಸರಿಯ ಸರಿಯಾದ ರೀತಿ ಅವರಿಗೆ ಮಕ್ಕಳಿಗೆ ಆಹಾರ ಪೂರೈಕೆ ಮಾಡ್ತಿಲ್ಲ, ಅಡುಗೆ ಮಾಡೋದ್ರಲ್ಲಿ ತೊಂದರೆ ಆಗ್ತಾಯಿದೆ, ನೀಡೋದ್ರಲ್ಲಿ ತೊಂದರೆ ಆಗ್ತಿದೆ ಅಂದರೆ ಅಂಥವರೆಲ್ಲ ಬದಲಾವಣೆ ಮಾಡಬೇಕು. ಬದಲಾವಣೆ ಮಾಡ್ದಲೇ ಇದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಹದಿನೈದನೇ ತಾರೀಕು ಆದಮೇಲೆ ತಮ್ಮ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ವಿವಿಧ ಸಂಘ ಸಂಸ್ಥೆಗಳ ಜೊತೆಗೂಡಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಎಚ್ಚರಿಕೆ ಅಲ್ಲ, ಇದು ಭಾರಿ ಸೂಕ್ಷ್ಮವಾದ ವಿಚಾರ. ಯಾವುದಾದ್ರೂ ಮಕ್ಕಳು ಕಳಪೆ ಆಹಾರ ಪೂರೈಕೆಯಿಂದ ಸತ್ಕಿತ್ತು ಹೋದರೆ ಅದು ನೇರ ನಮ್ಮ ತಾಲೂಕಿನ ಅಧಿಕಾರಿಗಳೇ ನೇರವಾಗಿ ಹೊಣೆ ಹೊತ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಜೊತೆಗೆ ನೀವೇನಾದರೂ ನೀವು ಈ ಈ ಒಂದು ವಾರದಲ್ಲಿ ಬಗೆಹರಿಸಿಲ್ಲ ಅಂತಂದರೆ ಇಪ್ಪತ್ತಾರನೇ ತಾರೀಕು ಏನು ನಮ್ಮ ಗಣರಾಜ್ಯೋತ್ಸವ ದಿನ ಜಿಲ್ಲಾ ಮಂತ್ರಿಗಳಿಗೆ ನಾವು ನಿಮ್ಮ ವಿಚಾರನ ಇಟ್ಕೊಂಡು ಕಪ್ಪು ಬಾವುಟವನ್ನು ಪ್ರದರ್ಶನ ಅನಿವಾರ್ಯವಾಗಿ ಮಾಡಬೇಕಾಗತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಶಶಿಕುಮಾರ್ ಗೌಡ, ಸಾಮಾಜಿಕ ಹೋರಾಟಗಾರ, ಭದ್ರಾವತಿ.